ಉಪಾಧ್ಯಕ್ಷರಾದ ಚಿಕ್ಕಣ್ಣ ನಾನೇ ಮಾತಾಡ್ತೀನಿ ಡಿ ಎನ್ ಸಿನ್ಮಾಸು ಸ್ಮಿತಾ ಉಮಾಪತಿ ಅವರು ಅವ್ರ ಪ್ರೆಸೆನ್ಸ್ ಇಲ್ಲದೆ ಇರೋದ್ರಿಂದ ಥ್ಯಾಂಕ್ ಯು ಸೋ ಮಚ್ ಅಪ್ಪಾಜಿ ನಿಮಗೆ ಯಾಕೆಂದ್ರೆ ಒಂದು ಒಳ್ಳೆ ಚಿತ್ರ ಒಂದು ನಾನು ಹಿಂದೆ ಒಂದು ಅಷ್ಟು ಸಿನಿಮಾಗಳು ಹದ್ಮೂರು ವರ್ಷದ ಅನುಭವ ಒಂದು ಇನ್ನೂರು ಇನ್ನೂರ ಇಪ್ಪತ್ತು ಚಿತ್ರ ಮಾಡಿದೆ ಅದ್ರ ಮೊದಲನೇ ಬಾರಿಗೆ ಒಂದು ಉಪಾಧ್ಯಕ್ಷ ಅಂತ ಕತೆ ಕತೆ ಬಂದು ಡೈರೆಕ್ಟರ್ ಚಂದ್ರಮೋಹನ್ ಅವರು ಯಾಕೆಂದ್ರೆ ಅವ್ರ ಜೊತೆ ನಾನು ಒಂದು ಬಾಂಬೆ ಮಿಠಾಯಿ ಮತ್ತೆ ಡಬಲ್ ಇಂಜಿನ್ ಅಂತ ಎರಡು ಚಿತ್ರ ಮಾಡಿದ್ದೆ ಅವ್ರದ್ದು ಕತೆ ಇದು ಆ ಕಥೆನ ತಗೊಂಡ್ ಬಂದಾಗ ನಾನು ನಮ್ಮ ಇಲ್ಲ ತುಂಬಾ ಚೆನ್ನಾಗಿದೆ ಇದು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಡಿ ಡಿಸೈಡ್ ಮಾಡಿದ್ವಿ ಅದಾದ ಮೇಲೆ ಅನಿಲ್ ಸರ್ ಇದನ್ನು ನಿರ್ದೇಶನದ ಹೊಣೆ ಹೊತ್ಕೊಂಡ್ರು ಇದು ಒಂದು ಹಳ್ಳಿ ಸೊಗಡಿರೋ ಕತೆ ಯಾಕೆಂದ್ರೆ ಅಧ್ಯಕ್ಷ ಎಲ್ರು ನೋಡಿರ್ತೀವಿ ಅದು ಒಂದು ಹಳ್ಳಿ ಸೊಗಡಿರೋ ಕಥೆನೆ ಇದು ಅದೇ ತರ ಒಂದು ಕೆಜೆಪುರ ಅಂದ ಊರಿನಲ್ಲಿ ನಡೆಯಂತ ಕತೆ ಅಧ್ಯಕ್ಷ ಏನಾಗಿತ್ತು ಪೂರ್ತಿ ಹಳ್ಳಿಲೇ ಮುಗಿದೋಗುತ್ತೆ ಸಿನಿಮಾ ಆದ್ರೆ ಇದು ಸ್ವಲ್ಪ ಬೇರೆ ವರ್ಷ ಎತ್ಕೊಂಡಿದೆ ಹಳ್ಳಿನಲ್ಲಿ ಶುರುವಾಗಿ ಮತ್ತೆ ಒಂದಷ್ಟು ಟ್ರಾವೆಲಿಂಗ್ ಇದೆ ಏಕೆಂದ್ರೆ ನಮ್ಮ ಒ ಪಿ ಶೇಖರ್ ಚಂದ್ರ ಅವರು ಒಂದು ಕಾಮಿಡಿ ಸಿನಿಮಾದಲ್ಲಿ ಸ್ವಲ್ಪ ರೊಮ್ಯಾಂಟಿಕ್ ಆಗಿ ಆಮೇಲೆ ಒಂದಷ್ಟು ಸುಂದರವಾದ ಜಾಗಗಳನ್ನ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ತೋರ್ಸಿದಾರೆ ಆದ್ರೆ ಎಲ್ಲೆಲ್ಲಿ ಯಾವದು, ಇನ್ನು ಜಾಸ್ತಿ ತೋರಿಸಿಲ್ಲ ಆ ತರ ಜಾಗಗಳಲ್ಲೆಲ್ಲ ಶೂಟ್ ಮಾಡಿದೀವಿ ತುಂಬಾ ಚೆನ್ನಾಗಿ ಬಂದಿದೆ ಥ್ಯಾಂಕ್ ಯು ಸೋ ಮಚ್ ಡಿ ಒ ಶೇಖರ್ ಚಂದ್ರ ಸರ್ಗೆ ನಮ್ಮ ನಿರ್ದೇಶಕರದೊಂದು ಪ್ಲಸ್ ಏನಂದ್ರೆ ಅವರು ಡೈಲಾಗ್ ರೈಟ್ರು ಆಗಿರೋದ್ರಿಂದ ಈ ಚಿತ್ರಕ್ಕೆ ಡೈಲಾಗ್ ಬರೆದಿರೋದು ರಾಜಶೇಖರ್ ಅಂತ ಅವರು ಡೈರೆಕ್ಟ್ರೆ ಇವರು ಡೈಲಾಗ್ ರೈಟರ್ ಆಗಿರೋದ್ರಿಂದ ಒಂದಷ್ಟು ಸ್ಪಾಟ್ಗಳಲ್ಲಿ ತುಂಬಾ ಕಾಮಿಡಿ ತುಂಬಾ ಚೆನ್ನಾಗಿ ವರ್ಕ್ಔಟ್ ಆಯಿತು ಈಗೇನೋ ನಾವು ಒಂದು ಪ್ರಿ ಪ್ರೊಡಕ್ಷನ್ ಅಂತ ಕೂತಾಗ ಎಲ್ಲನೂ ರೆಡಿ ಮಾಡ್ತೀವಿ ಬಟ್ ನಾವು ಲೊಕೇಶನ್ಗೆ ಹೋದಾಗ ಅಲ್ಲೇನೋ ಒಂದಷ್ಟು ಅಷ್ಟರಲ್ಲಿ ಏನೋ ಇಲ್ಲ ಇದೊಂದು ಇನ್ನೂ ಚೆನ್ನಾಗಿ ಬರಬೇಕಿತ್ತು ಅಂದರೆ ಅಲ್ಲಿ ಒಂದು ಡೈಲಾಗ್ ರೈಟ್ರು ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ ಬಟ್ ಡೈರೆಕ್ಟ್ರೇ ಡೈಲಾಗ್ ರೈಟರ್ ಆಗಿರೋದ್ರಿಂದ ಒಂದಷ್ಟು ಚೇಂಜಸ್ಗಳಾಗಿ ಇನ್ನೂ ಒಂದಷ್ಟು ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬಂತು ಆಮೇಲೆ ಇದನ್ನ ಒಂದು ನಾಲ್ಕು ವರ್ಷನೂ ಕೂತ್ಕೊಂಡು ಈ ಕಥೆನ ಮಾಡಿದ್ವಿ ಯಾಕೆಂದ್ರೆ ಒಂದು ವರ್ಷ ಮಾಡಿದ್ವಿ ನಮ್ಮ ನಮಗೆ ಓಕೆ ಅನ್ನಿಸ್ತು ಮತ್ತಿನ್ನೊಬ್ರು ಡೈರೆಕ್ಟರ್ ಆಡೋದ್ರು ಡಾಕ್ಟರ್ ಸೂರಿ ಅಂತ ಅವ್ರು ಹಾಡಾದರು ಅವ್ರ ಪರ್ಸ್ಪೆಕ್ಟಿವ್ನಲ್ಲಿ ಇದೇನೋ ಒಂದು ಡೌಟ್ ಇದೆಯಲ್ಲ ಅಂದರು ಮತ್ತೊಂದಷ್ಟು ಚೇಂಜ್ ಆಯಿತು ಮತ್ತೆ ತರುಣ್ ಸುಧೀರ್ ಅವರು ಇದಕ್ಕೆ ತುಂಬ ಸಪೋರ್ಟ್ ಇದೆ ಎ ಪಿ ಅರ್ಜುನ್ ಅವರು ಈಗ ನನಗೆ ನೀನು ನಿನಗೆ ನಾನು ಅಂತ ಒಂದು ಸಾಂಗ್ ಇದೆ ಅರ್ಜುನ್ ಅವರು ಮೂರು ಹಾಡುಗಳನ್ನ ಮೂರೂ ಅದ್ಭುತವಾಗಿ ಕೊಟ್ಟರು ಮೂರೂ ನಮ್ಮ ಜನ ತುಂಬ ಚೆನ್ನಾಗಿ ಸ್ವೀಕಾರ ಮಾಡಿದ್ರು ಆದರೆ ಅದರಲ್ಲಿ ಒಂದು ತುಂಬ ದೊಡ್ಡಿಟ್ಟು ನಮ್ಮ ನಿರೀಕ್ಷೆಗೆ ಮೀರಾಯಿತು ನಾವು ನಾವ್ ಅನ್ಕೊಂಡಿದ್ವಿ ಆ ನಾನು ಫೋನ್ ಮಾಡ್ತಾನೆ ಇದ್ದ ಆನಂದ ಅಡಿಯವ್ರಿಗೆ ಇನ್ನು ಒನ್ ಮಿಲಿಯನ್ ಆಗ್ಲಿಲ್ವಲ್ಲ ಸರ್ ಒನ್ ಮಿಲಿಯನ್ ಆಗ್ಲಿಲ್ಲ ಎರಡ್ ಆಗ್ಲಿಲ್ಲ ಅಂತ ಬಟ್ ಅದು ಇವತ್ತಿಗೆ ಒಂಬತ್ ಮಿಲಿಯನ್ ಆಗ್ದ ಆಗಿದೆ ರಿಲೀಸ್ ಆಗೋಷ್ಟಲ್ಲಿ ಹತ್ತಾದ್ರೂ ಹತ್ತಾದ್ರು ಆಗತ್ತೆ ಒಂದು ಕಾಮಿಡಿ ಪಿಕ್ಚರ್ಗೆ ಆ ಥರದ್ದು ಒಂದು ರೊಮ್ಯಾಂಟಿಕ್ ಸಿಗೋದು ತುಂಬ ಕಷ್ಟ ಅನ್ಕೊಂತೀನಿ ಯಾಕೆ ಸಿಗುತ್ತೆ ಅಂದರೆ ಈ ಮ್ಯೂಸಿಕ್ ಡೈರೆಕ್ಟ್ರಿಗೆ ಯಾರೇ ಟ್ಯೂನ್ ಮಾಡಬೇಕಾದ್ರೂ ಅವ್ರಿಗೆ ನಾವು ಕಥೆನ ಹೇಳಬೇಕು ಅವ್ರು ಹಿಂದಿನ ಮುಂದಿನ ಸೀನ್ಗಳನ್ನ ನೋಡಿ ಅದಕ್ಕೆ ತಕ್ಕಂಗೆ ಟ್ಯೂನ್ ಆಗ್ತಾರೆ ನಾವು ಈ ಕಥೆನ ಹೇಳಿದಾಗ ಇದರಲ್ಲಿರೋ ಲವ್ ಅಷ್ಟೊಂದು ವೆಯ್ಟ್ ಆಗಿತ್ತು ತುಂಬ ಒಂದು ಇನ್ನೋಸೆನ್ಸ್ ಲವ್ ಸ್ಟೋರಿ ಇದೆ ಆ ಲವ್ ಸ್ಟೋರಿ ಕೇಳಿ ಆ ಸಾಂಗ್ ಒಟ್ಟಿದ್ದು ಫಸ್ಟ್ ಸಿನಿಮಾಗೆ ನನಗೆ ಈ ಥರದ್ದು ಒಂದು ಸಾಂಗ್ ಸಿಕ್ಕಿ ಆ ಸಾಂಗ್ನ ಜನ ಒಪ್ಕೊಂಡಿದ್ದು ತುಂಬ ಖುಷಿ ಪಡ್ತಾ ಇದೆ ಖುಷಿ ಪಡೋ ವಿಷಯ ಹಂಗೆ ಇದನ್ನು ಲಿರಿಕ್ ಬರೆದಿದ್ದು ಎ ಪಿ ಅರ್ಜುನ್ ಅವರು ಇನ್ನೊಂದು ಎರಡು ಸಾಂಗ್ಗಳಿದೆ ಒಂದು ಇಂಟ್ರೊಡಕ್ಷನ್ ಸಾಂಗು ಇನ್ನೊಂದು ಡ್ಯಾನ್ಸ್ ನಂಬರ್ ಅದೊಂದು ಟು ಏಳು ಥರ ಮಾಡಿದ್ದೀವಿ ಅದನ್ನು ನಮ್ಮ ಬಹುದೂರ್ ಚೇತನ್ ಅವ್ರು ಬರೆದಿದ್ದಾರೆ ಅವರೂ ಡೈರೆಕ್ಟ್ರು ಸೊ ಒಂದಷ್ಟು ಡೈರೆಕ್ಟ್ರುಗಳು ಒಂದಷ್ಟು ಕಲಾವಿದರುಗಳು ಎಲ್ಲರೂ ಸೇರಿ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ರು ಆಮೇಲೆ ನಾವೇನೇ ಅನ್ಕೊಂಡ್ರು ಈಗ ಡೈರೆಕ್ಟರ್ ತಲೆಯಲ್ಲಿ ಒಂದು ಸೀನ್ ಬಂದರೆ ನಾನು ಇಲ್ಲ ಇದನ್ನ ತೆಗಿಬೇಕು ಈ ಥರ ಶೂಟ್ ಮಾಡಬೇಕು ಅಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದೇ ದುಡ್ಡು ಅದನ್ನು ಪ್ರೊಡ್ಯೂಸರೇ ಕೊಡಬೇಕು ಬಟ್ ಈ ಸಿನಿಮಾದಲ್ಲಿ ನಂದು ಯಾವುದು ಏನು ಈಗ ನಾನೊಂದು ಎರಡು ಮೂರು ಪಿಕ್ಚರ್ ನಾನು ಆಲ್ರೆಡಿ ಮಾಡಿದ್ದಿದ್ರೆ ಗೊತ್ತಿರೋದು ನನಗೆ ಹಿಂದೆ ಇಷ್ಟು ಟಿ ವಿ ರೇಟ್ಸ್ ಸಿಂಗ್ ಹೋಗುತ್ತೆ ಇಷ್ಟು ಜನ ಬರ್ತಾರೆ ಇಷ್ಟು ಮಿನಿಮಮ್ ಬಿಸ್ನೆಸ್ಸು ಇದಾಗುತ್ತೆ ಅಂತ ಆ ಧೈರ್ಯದ ಮೇಲೇ ಎಲ್ಲರೂ ಖರ್ಚು ಮಾಡ್ತಾರೆ ಬಟ್ ಅದು ಯಾವುದೂ ನೋಡಿದೆ ಕಥೆನ ನಂಬ್ಕೊಂಡು ಈ ಕತೆಗೆ ಎಲ್ಲೂ ಮೋಸ ಆಗ್ಬಾರ್ದು ಅಂತ ಫಸ್ಟ್ ಸಿನಿಮಾಗೇನೆ ಇಂಥ ಒಂದು ಡಿ ಎನ್ ಸಿನಿಮಾಸನ್ನ ಬ್ಯಾನರ್ ಸಿಕ್ಕಿರೋದು ನಿಜವಾಗ್ಲು ನನ್ನ ಪುಣ್ಯ ಯಾಕೆಂದ್ರೆ ನನ್ನನ್ನು ನಂಬೋದ್ರು ಇಲ್ವ ಗೊತ್ತಿಲ್ಲ ಬಟ್ ಕಥೆನಂತೂ ಬಾಬಾಜಿ ತುಂಬಾ ಚೆನ್ನಾಗಿ ನಂಬೋದ್ರು ಆ ಕಥೆನ ನಂಬ್ಕೊಂಡು ಏನು ಖರ್ಚು ಮಾಡಬೇಕು ಅಂದರೆ ಈ ನನಗೆ ನನ್ನ ಮಿತಿಗೆ ಮೀರಿ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದಲ್ಲಿ ಖರ್ಚು ಮಾಡಿದ್ದಾರೆ ಯಾಕೆಂದ್ರೆ ನಾವು ಎಲ್ಲ ನೋಡಿದಾಗ ಜನಗಳಿಂದ ಆ ರೆಸ್ಪಾನ್ಸ್ ಬಂದಿದೆ ಇಲ್ಲ ತುಂಬ ರಿಚ್ ಆಗಿ ಮಾಡಿದ್ದಾರೆ ಅಂತ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ಇನ್ನೂ ನಮ್ಮ ಧರ್ಮಣ್ಣವರು ಆಗ್ಲೇ ಹೇಳಿದೆ ಆ್ಯಂಕರಿಂಗ್ ಮಾಡಬೇಕಾದ್ರು ಈಗಲೂ ಒಂದ್ಸಲ ಹೇಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಧರ್ಮಣ್ಣ ಇನ್ನು ಹೀರೋ ಇನ್ನು ಇವ್ರದ್ದು ಫಸ್ಟ್ ಮೂವಿ ನಾವು ಬೇರೆ ಕಲಾವಿದ್ರನ್ನ ಹೊಗಳಿಸ್ತು ನಂಗೆ ನಾಲೆಡ್ಜ್ ಇಲ್ಲ ಅಷ್ಟೊಂದು ದೊಡ್ಡವನು ಅಲ್ಲ ಅಷ್ಟು ಜಡ್ಜ್ ಮಾಡೋಕ್ಕೂ ನಂಗೆ ಬರಲ್ಲ ಆದರೆ ಯಾಕೆ ಹೊಗಳ್ತೀನಿ ಅಂದರೆ ನಾವು ನಾವು ಡೈರೆಕ್ಟ್ರು ಪ್ರೊಡ್ಯೂಸರು ನಾವೆಲ್ಲ ಒಂದು ಒಂದು ಹತ್ತತ್ರ ಒಂದು ಐವತ್ತು ಸಲ ನಾವೇ ಸಿನಿಮಾನ ನೋಡ್ಬಿಟ್ಟಿರ್ತೀವಿ ಹಂಗಾಗಿ ಇದನ್ನು ನಾವು ಒಂದಷ್ಟು ಫ್ಯಾಮಿಲಿಗಳಿಗೆ ಹಾಕೋಣ ಅವ್ರದ್ದು ಇನ್ಪುಟ್ಸ್ ತಗೊಳ್ಳೋಣ ಎಲ್ಲಾದರೂ ಏನಾದರೂ ಸಣ್ಣ ಪುಟ್ಟ ಚೇಂಜಸ್ ಇದ್ರೆ ಮಾಡ್ಕೊಂಬಿಡೋಣ ಏನು ನೋ ಪ್ರಾಬ್ಲಮ್ ಅಂತೇಳಿ ನಮ್ಮ ನಿರ್ ನಿರ್ದೇಶಕರು ಫ್ಯಾಮಿಲಿ ನಮ್ಮ ಅಪ್ಪಾಜಿಯವ್ರ ಫ್ಯಾಮಿಲಿ ಹೀರೋಯಿನ್ ಫ್ಯಾಮಿಲಿ ಎಲ್ಲರೂ ಹೆಂಗಸರು ಮಕ್ಕಳೆಲ್ಲ ಬಂದು ಸಿನಿಮಾ ನೋಡಿದ್ರು ಎಲ್ಲರೂ ಅವರ ಹೇಳ್ದಂಗೆ ಮಕ್ಳುಗಳು ಕಣ್ಣಲ್ಲಿ ನೀರು ಹಾಕೊಂಡ್ರು ಹೆಂಗಸರು ನಗ್ನಕ್ಕು ಕಣ್ಣಲ್ಲಿ ನೀರು ಬಂತು ಆಮೇಲೆ ಫ್ಯಾಮಿಲಿಗೆ ಯಾಕೆ ತೋರಿಸ್ವಿ ಅಂದರೆ ಎಲ್ಲಾದರೂ ಮುಜುಗರ ಇರೋಂಥ ಈ ಥರ ಸೀನ್ಗಳಿದ್ರೆ ಗಟ್ಟೆ ಮಾಡ್ಬಿಡೋಣ ಯಾಕೆ ಬೇಕು ಯಾಕೆಂದ್ರೆ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಫ್ಯಾಮಿಲಿ ಪಿಚ್ಚರು ಅನ್ನೋ ಉದ್ದೇಶಕ್ಕೆ ತೋರಿಸಿದ್ವಿ ಯಾರಿಗೂ ಬೇಚಾರಾಗಲಿಲ್ಲ ಆಮೇಲೆ ಎಲ್ಲರೂ ಸಿನಿಮಾ ಮುಗಿದ್ಮೇಲೆ ಮೇಲೆ ಹೊಸ ಹುಡುಗಿ ಥರ ಮಾಡಿಲ್ಲ ಇದು ಫಸ್ಟ್ ಮೂವಿ ಥರ ಇಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಿಮ್ಮ ಮೂವಿಗೆ ಹೀರೋಯಿನ್ನು ಪ್ಲಸ್ ಅಂದರು ಸೊ ಥ್ಯಾಂಕ್ ಯು ಸೊ ಮಚ್ ಮೇಡಮ್ ಹಂಗೆ ಇನ್ನು ಮಿಕ್ಕಿದ ಎಲ್ಲ ಕಲಾವಿದರುಗಳು ಸಾಧು ಸರ್ ಆಗ್ಬೋದು ರವಿಶಂಕರ್ ಅವರು ಆಗ್ಬೋದು ಶರಣ್ ಸಾರು ಶರಣ್ ಸರ್ ಇದರಲ್ಲಿ ನಾವು ಆ ಕತೆಗೆ ಒಂದು ಪಾಯಿಂಟ್ ಆಫ್ ಮೂಮೆಂಟಲ್ಲಿ ಬಂದಾಗ ಅವ್ರಿಲ್ದೇ ಮುಂದಕ್ಕೆ ಆಗ್ತಿರಲಿಲ್ಲ ಯಾಕೆಂದ್ರೆ ಅಧ್ಯಕ್ಷರು ಬರಲೇಬೇಕಾಯ್ತು ನಾವೆಲ್ಲ ಕೂತ್ಕೊಂಡು ಬರ್ಕೊಂಡ್ವಿ ಬರ್ಕೊಂಡ ತಕ್ಷಣ ಒಂದೇ ಒಂದು ಮಾತು ಕೇಳಿದ್ದು ಶರಣ್ ಸರ್ನ ಹಿಂಗೆ ಬರ್ಕೊಂಡ್ಬಿಟ್ಟಿದ್ದೀವಿ ನಿಮ್ನ ಗೆಸ್ಟ್ ಪೇರೆಂಟ್ಸು ಪ್ಲೀಸ್ ಮಾರ್ಕೋಡಿ ಅಂದ್ರೆ ಯಾವುದು ಏನು ಯಾಕೆ ಎಷ್ಟೊತ್ತು ಬರುತ್ತೆ ಏನೂ ಕೇಳಲಿಲ್ಲ ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ನಿಮ್ಗೆ ಒಳ್ಳೇದಾಗ್ಲಿ ಹಂಡ್ರೆಡ್ ಪರ್ಸೆಂಟ್ ಬಂದು ಮಾಡ್ತೀನಿ ಅಂತ ಮಾಡ್ಕೊಟ್ಟಿದ್ದಾರೆ ಪ್ರತಿಯೊಬ್ಬರು ಅವ್ರವ್ರ ಸಿನಿಮಾನ ಅವ್ರವ್ರು ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ ಹೇಳಲೇಬೇಕು ಯಾಕೆಂದ್ರೆ ಅವ್ರವ್ರ ಕರ್ತವ್ಯ ಬಟ್ ಆದರೂ ಇದು ತುಂಬ ಚೆನ್ನಾಗೇ ಬಂದಿದೆ ಹಂಡ್ರೆಡ್ ಪರ್ಸೆಂಟು ಏನಕ್ಕೆ ಅಂದರೆ ನಾವು ಪ್ಲಾನ್ ಮಾಡಿದೆ ಮೊದಲನೇ ಸೀನಿಂದ ಕ್ಲೈಮ್ಯಾಕ್ಸ್ ಅನ್ಕನ ಎಲ್ಲೂ ನಗಸ್ತೆ ಬಿಡಬಾರ್ದು ನಗ್ತಾನೆ ಇರಬೇಕು ಅಂತ ಬಟ್ ಒಂದು ಸಿನಿಮಾ ಅಂದ ಮೇಲೆ ಬೇರೆ ಎಲ್ಲಾನು ಇರಬೇಕು ಕಾಮಿಡಿನ ಹೊರತುಪಡಿಸಿ ಮಿಕ್ಕಿದೆಲ್ಲಾನು ಇದೆ ಒಂದು ಲವ್ ಇದೆ ಒಂದು ಅಪ್ಪ ಮಗನದ್ದ ಎಮೋಷನ್ ಇದೆ ಅಪ್ಪ ಮಗಳ ಎಮೋಷನ್ ಇದೆ ಒಂದಷ್ಟು ಗಳ ಬಾಂಡಿಂಗ್ ಇದೆ ಒಂದಷ್ಟು ಊರಲ್ಲಿ ಕೆಲಸ ಮಾಡದೆ ಓಡಾಡ್ತಿರ್ತಾರಲ್ಲ ಹುಡುಗರ್ಗೆ ಅವಳು ಇದೆ ಇದೆ ಈಗ ಒಂದು ಚಿತ್ರನ ನೋಡ್ಕೊಂಡ್ ಬಂದ ಮೇಲೆ ಆಚೆ ಸುಮಾರು ಜನ ಕೇಳ್ತಾರೆ ಏನು ಮೆಸೇಜ್ ಇದೆ ಈ ಅಲ್ಲಿ ಕೇಳ ಕೇಳ್ತಾರೆ ಏನು ಮೆಸೇಜ್ ಕೂಡ ಕೊಟ್ಟಿದ್ದೀರಾ ಅಂತ ಸೊ ಒಂದು ಕಾಮಿಡಿ ಚಿತ್ರ ಅಂದರೆ ಆರೋಗ್ಯ ನಕ್ಕಿದ್ರೆ ಆರೋಗ್ಯ ವೃದ್ಧಿ ಆಗುತ್ತಂತೆ ಸೌಂದರ್ಯ ವೃದ್ಧಿ ಆಗುತ್ತಂತೆ ಹೆಣ್ಮಕ್ಳೆಲ್ಲ ನಕ್ಕೊಂಡು ಸೌಂದರ್ಯ ವೃದ್ಧಿ ಮಾಡ್ಕೋಬೋದು ಇದರಲ್ಲಿ ಕಾಮಿಡಿ ಪಿಚ್ಚರು ಬಟ್ ನನಗೆ ಟೆನ್ಷನ್ ಆಗಿಬಿಟ್ಟು ನಂದು ಸೌಂದರ್ಯ ವೃದ್ಧಿ ಆಗಿಲ್ಲ ಬಟ್ ಬೇರೆಯವ್ರು ನಮ್ಮ ನೋಡಿ ನಕ್ಕದಾಗ ನಮ್ಮ ಸಿನಿಮಾ ನೋಡಿ ನಕ್ಕದಾಗ ಅವ್ರಿಗೆ ಸೌಂದರ್ಯ ವೃದ್ಧಿ ಆಗುತ್ತೆ ಆಮೇಲೆ ಇಂಟ್ರೊಡಕ್ಷನ್ ಸೀನಲ್ಲಿ ತುಂಬ ಒಳ್ಳೆಯ ದೊಡ್ಡ ಮೆಸೇಜ್ನ ಕೊಟ್ಟಿದ್ದೀವಿ ನಾವು ಇಡೀ ಈಗ ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಬರ್ತಾ ಬರ್ತ ಎಂಟ್ರಿಲೇ ಸೂಪರ್ ಇಟ್ಟು ಒಂದು ಮೆಸೇಜ್ ಕೊಟ್ಟಿದ್ವಿ ಆಲ್ಮೋಸ್ಟ್ ಎಲ್ಲರಿಗೂ ಅದು ಇಷ್ಟ ಆಗುತ್ತೆ ಸರ್ ಖಂಡಿತವಾಗ್ಲು ಸರ್ ಆ ಸೈಂಟಿಫಿಕಲಿ ನಿಮಿಷ ಯಾರು ನಕ್ಕನೋ ಅವನ ಆಯಸ್ಸು ಹೆಚ್ಚಾಗುತ್ತಂತೆ ಹೆಂಗ್ ಸೌಂದರ್ಯ ವೃದ್ಧಿ ಆಗುತ್ತಂತೆ ಅಂದ್ರೆ ನಕ್ಕಿದ್ರೆ ಏನೇನೋ ಹಾರ್ಮೋನ್ಸ್ ಆರ್ಗನ್ಸ ಹಾರ್ಮೋನ್ಸ್ ಹಾರ್ಮೋನ್ಸ್ ಬಿಡುಗಡೆ ಆಗುತ್ತಂತೆ ಬಾಡಿನಲ್ಲಿ ಸೊ ಅದರಿಂದ ಒಂದಷ್ಟು ಸೌಂದರ್ಯ ವೃದ್ಧಿ ಆಗುತ್ತಂತೆ ಯಾರು ಹೇಳಿದ್ದಾರೆ ಅದನ್ನು ಕೇಳಿದ್ದೆ